ಬೀದರ್ ಉತ್ತರ ಮತಕ್ಷೇತ್ರದ ಶಾಸಕರು ಹಾಗೂ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಳೆಯಿಂದ ಹಾನಿಗೀಡಾದ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ತಾಲೂಕಿನ ಚಿಲ್ಲರ್ಗಿ ಗ್ರಾಮದಿಂದ ಪ್ರವಾಸ ಆರಂಭಿಸಿದರು. ಮಳೆಗೆ ಭಾಗಶಃ ಕುಸಿದು ಬಿದ್ದಿರುವ ಗ್ರಾಮದ ನರಸಪ್ಪ ಎಸ್ಕೆ ಹಾಗೂ ಶಫಿ ಅವರ ಮನೆಗಳನ್ನ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಅನಂತರ ಊರ ಹೊರವಲಯದಲ್ಲಿ ಹಳ್ಳಕ್ಕೆ ಹೊಂದಿಕೊಂಡಿರುವ ವಿಠಲ್ ಗಬಾರೆ ಸೇರಿದಂತೆ ಇತರೆ ರೈತರ ಹೊಲಗಳಿಗೂ ಕೂಡ ಭೇಟಿ ಕೊಟ್ಟಿದ್ರು. ಹಳ್ಳದ ನೀರು ಹೊಲಗಳಲ್ಲಿ ಉಕ್ಕಿ ಹರಿದ ಪರಿಣಾಮ ಹೆಸರು ಉದ್ದು ಹಾಳಾಗಿರುವುದನ್ನು ನೋಡಿ ಸ್ಥಳೀಯ ರೈತರಿಂದ ಮಾಹಿತಿ ಪಡೆದುಕೊಂಡರು. ಇದಾದ ನಂತರ ಅವರು ಗಾದಗಿ ಗ್ರಾಮಕ್ಕೂ ಕೂಡ ಭೇಟಿ ಕೊಟ್ಟು ಗ್ರಾಮದ ಅಭಿಷೇಕ ಗುಣವಂತ ಅವರ ಹಾನಿಗೀಡಾದ ಮನೆ ವೀಕ್ಷಿಸಿ ಮಾಹಿತಿ ಪಡೆದುಕೊಂಡು ಸರ್ಕಾರದಿಂದ ಪರಿಹಾರ ಕೊಡಿಸುವ ಆಶ್ವಾಸನೆ ನೀಡಿದರು. ಅನಂತರ ಅವರು ಹಮೀಲಾಪುರ, ಜನವಾಡ, ಯರ್ನಳ್ಳಿ, ಬಾಪಳ್ಳಿ, ಸಾಂಗವಿ ಗ್ರಾಮಗಳಿಗೆ ಭೇಟಿ ಕೊಟ್ಟು ಹಾಳಾಗಿರುವ ಉದ್ದು, ಹೆಸರು ಬೆಳೆಗಳ ಹೊಲಗಳನ್ನು ವೀಕ್ಷಣೆ ಪರಿಶೀಲನೆ ಮಾಡಿದರು. ಬಳಿಕ ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಸಚಿವರು, ಇಡೀ ದೇಶದಾದ್ಯಂತ ಈ ಸಲ ಹೆಚ್ಚಿನ ಮಳೆಯಾಗಿದೆ. ಅದೇ ರೀತಿ ಬೀದರ್ ಜಿಲ್ಲೆಯಲ್ಲೂ ಕೂಡ ಮಳೆಯಾಗಿದೆ. ವಾಡಿಕೆಗಿಂತ 2-3 ಪಟ್ಟು ಅಧಿಕ ಮಳೆಯಾಗಿರುವುದರಿಂದ ನನ್ನ ಕ್ಷೇತ್ರ ಸೇರಿದಂತೆ ಜಿಲ್ಲೆಯಲ್ಲಿ ಹಲವು ಮನೆಗಳು ಹಾನಿಗೀಡಾಗಿವೆ. ಉದ್ದು, ಹೆಸರು ಸಂಪೂರ್ಣ ಹಾಳಾಗಿವೆ. ತೊಗರಿ ಶೇಕಡ 50ರಷ್ಟು ಹಾಳಾಗಿ ಹೋಗಿದೆ. ರಸ್ತೆ, ವಿದ್ಯುತ್ ಕಂಬಗಳು ನೆಲಕ್ಕುರುಳಿವೆ ಎಂದು ತಿಳಿಸಿದರು. ಕಂದಾಯ, ಕೃಷಿ, ತೋಟಗಾರಿಕೆ, ಜೆಸ್ಕಾಂ ಸೇರಿದಂತೆ 10 ಇಲಾಖೆಯ ಅಧಿಕಾರಿಗಳೊಂದಿಗೆ ಈ ಪ್ರವಾಸ ಕೈಗೊಂಡಿದ್ದೇನೆ. ಒಂದು ವಾರದ ಒಳಗೆ ಎಲ್ಲೆಲ್ಲಿ ಏನೇನು ಮತ್ತು ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಎಂಬುದರ ವರದಿ ಕೊಡಬೇಕೆಂದು ಸೂಚಿಸಿದ್ದೇನೆ. ಅನಂತರ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಬಿ ಖಂಡ್ರೆ ಅವರೊಂದಿಗೆ ಚರ್ಚಿಸಿ ಪರಿಹಾರ ವಿತರಣೆಗೆ ಕ್ರಮ ಜರುಗಿಸಲಾಗುವುದು ಎಂದು ಈ ಮೂಲಕ ಮಾಧ್ಯಮದವರಿಗೆ ಮಾಹಿತಿ ನೀಡಿದರು. ಮನೆ ಹಾನಿಗೀಡಾದವರಿಗೆ ತಕ್ಷಣವೇ ಸ್ಥಳದಲ್ಲಿಯೇ ರೂಪಾಯಿ 7,000 ಪರಿಹಾರ ವಿತರಣೆ ಕ್ರಮ ಕೈಗೊಳ್ಳಲಾಗಿದೆ. ಸಮೀಕ್ಷಾ ಕಾರ್ಯ ಪೂರ್ಣಗೊಂಡ ನಂತರ ಬೆಳೆ ಹಾನಿಯಾದವರಿಗೂ ಕೂಡ ಎಷ್ಟು ಪರಿಹಾರ ನೀಡಬೇಕೆನ್ನುವುದರ ಬಗ್ಗೆ ತೀರ್ಮಾನಿಸಲಾಗುವುದು ಎಂದರು. ಬೀದರ್ ಜಿಲ್ಲೆಯಲ್ಲಿ ಆಗಿರುವ ಹಾನಿ ಕುರಿತು ಮಾನ್ಯ ಮುಖ್ಯಮಂತ್ರಿ, ಕೃಷಿ ಸಚಿವರು, ತೋಟಗಾರಿಕೆ ಸಚಿವರು, ಕಂದಾಯ ಸಚಿವರೊಂದಿಗೆ ಚರ್ಚೆ ನಡೆಸಿದ್ದೇನೆ. ಹಾನಿಯ ಮಾಹಿತಿ ಬಂದ ನಂತರ ಪುನಃ ಅವರ ಗಮನಕ್ಕೆ ತಂದು ಪರಿಹಾರ ವಿತರಣೆಗೆ ಮನವಿ ಮಾಡಲಾಗುವುದು ಎಂದು ತಿಳಿಸಿದರು. ಬೀದರ್ ಉಪವಿಭಾಗ ಅಧಿಕಾರಿ ಮಹಮ್ಮದ್ ಶಕೀಲ್, ತಹಶೀಲ್ದಾರ್ ರವೀಂದ್ರ ದಾಮ, ಜಂಟಿ ಕೃಷಿ ನಿರ್ದೇಶಕಿ ದೇವಿಕಾ ಆರ್, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಾಣಿಕರಾವ್ ಪಾಟೀಲ್ ಸೇರಿದಂತೆ ಪಂಚಾಯತ್ ವ್ಯಾಪ್ತಿಯ ಪಿಡಿಒ ಹಾಗೂ ಪಂಚಾಯತ್ನ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. ಇನ್ನು ಎಲ್ಲೆಲ್ಲಿ ಎಷ್ಟು ಮನೆಗಳು ಹಾನಿಯಾಗಿದೆ ಎನ್ನುವುದರ ಬಗ್ಗೆ ಬೆಳಕು ಚೆಲ್ಲುವುದಾದರೆ, ಚಿಲ್ಲರ್ಗಿಯಲ್ಲಿ 7 ಮನೆಗಳು, ಗಾದಗಿಯಲ್ಲಿ 5, ಹಮಿಲಾಪುರದಲ್ಲಿ 6, ಯರ್ನಳ್ಳಿಯಲ್ಲಿ 2 ಮನೆಗಳು ಅತಿವೃಷ್ಟಿಯಿಂದ ಹಾನಿಯಾಗಿದೆ.
ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ಎಸ್ಪೆಷಲಿ ಮಾಲೆಗಾಂವ್ ಸರ್ಕಲ್ ಮತ್ತು ಜನ್ವಾಳ ಸರ್ಕಲ್, ಎರಡು ಸರ್ಕಲ್ ಮತ್ತು ಸಿಟಿನಲ್ಲಿ ಒಂದು ಕಡೆ ಬಂದೇನೆ. ಮತ್ತು ಈ ಗಾದ್ಗಿ ವಿಲೇಜ್ನಲ್ಲಿ ಇದ್ದೇನೆ. ಗಾದ್ಗಿನಲ್ಲಿ ನಮ್ಮ ಜೊತೆಗೆ ಗಾದ್ಗಿ ಅಧ್ಯಕ್ಷ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದಾರೆ ಜೊತೆಗೆ. ಮತ್ತು ಇಲ್ಲಿ ನಾಗಶೆಟ್ಟಿ ಪಟೇಲ್ ಇದ್ದಾರೆ, ಅಮೃತ್ ಚಿಮ್ಕೋಳ್ ಅವರು ಇದ್ದಾರೆ, ಇಶು ಪಲ್ವಾನ್ ಇದ್ದಾರೆ, ಸುಮಾರು ಮೆಂಬರ್ಸ್ ಇದ್ದಾರೆ.
ಈಗ ಪರಿಹಾರ ಅವರಿಗೆ ಇಮಿಡಿಯೇಟ್, ಯಾರ್ದು ಮನೆ ಬಿದ್ದು ಹೋಗಿದೆ ಅವರಿಗೆ ಇಮಿಡಿಯೇಟ್ ಪರಿಹಾರ ನಾನು ಕೊಟ್ಟಿದ್ದೇನೆ ಮತ್ತು ಅವ್ರ ಅಕೌಂಟ್ಗೆ ಹಾಕ್ಲಿಕ್ಕೆ ಹೇಗಿದೆ ಹೇಳಿದ್ದೇನೆ. ಅವ್ರ ಅಕೌಂಟ್ಗೆ ಆಲ್ರೆಡಿ ಹಾಕ್ಲತ್ತಾರೆ. ಮತ್ತು ಈಗ ಇಡೀ ನನ್ನ ಕ್ಷೇತ್ರ ಎಸ್ಪೆಷಲಿ ಸರ್ವೆ ಮಾಡಿ, ಬೀದರ್ ಡಿಸ್ಟ್ರಿಕ್ನಲ್ಲಿ ಸರ್ವೆ ಮಾಡಿ ಇಮಿಡಿಯೇಟ್ ಒಂದು ವಾರನಲ್ಲಿ ರಿಪೋರ್ಟ್ ಬರಬೇಕಂತ ಡಿಪ್ಟಿ ಕಮಿಷನರ್ಗೆ ಹೇಳಿದ್ದೇನೆ. ಅವರು ಸರ್ವೆ ಮಾಡಲಿಕ್ಕೆ ಆಲ್ರೆಡಿ ಟೀಮ್ಗೆ ಬಿಟ್ಟಿದ್ದಾರೆ. ರೋಡ್, ಡ್ರೇನ್ ಮತ್ತು ರೈತರು ಭೂಮಿ, ಮನೆಗಳು ಈ ಥರ ಎಷ್ಟು ಲಾಸ್ ಆಗಿದೆ ಅಂತ.
ಸರ್, ಎಷ್ಟು ಮನೆಗಳು ಲಾಸ್ ಆಗಿದಾವ? ಆಮ್ಯಾಗಿಂದು ಎಷ್ಟು ಭೂಮಿಗಳು?
ಒಂದು ಒಂದು ವಿಲೇಜ್ನಲ್ಲಿ ಒಂದು 5ರಿಂದ 10 ಮನೆ ಬಿದ್ದು ಹೋಗಿದೆ. ಮತ್ತು ಭೂಮಿದು 4 ಲಕ್ಷಕ್ಕಿಂತ ಜಾಸ್ತಿ ಈಗ ಎಕ್ಸಮ್ಟೆಡ್. ಮತ್ತು ಕರೆಕ್ಟ್ ಇನ್ನೂ ಇನ್ಫಾರ್ಮೇಷನ್ ಬರಬೇಕಂದ್ರೂ ಒಂದು ವಾರ ಆಗಬೇಕು. ಅಷ್ಟು ನಷ್ಟ ಆಗಿದೆ ಭೂಮಿ. ಅದರಲ್ಲಿ ಉಡಿತು, ಮುಂಗ್ ಎಲ್ಲ ಕಂಪ್ಲೀಟ್ ಹೋಗಿಬಿಟ್ಟಿದೆ. ತುವರ್ ಅರ್ಧ ಅರ್ಧ ಹೋಗಿದೆ. ಸುಮಾರು ಹೊಲ ನಾನು ಹೋಗಿ ಬಂದೀನಿ ನಾನೇ ಸ್ವಂತ. ಈಗ ಮತ್ತೆ ಜನವಾಡ ಸರ್ಕಲ್ನಲ್ಲಿ, ಜನವಾಡ, ಎರ್ನಲ್ಲಿ ಇಲ್ಲಿಂದ ಹೋಗಬೇಕಂತ ಪ್ಲ್ಯಾನ್ ಇದೆ.
ಸರ್, ಎಷ್ಟು ಎಕರೆ ಜಮೀನು ಹಾಳಾಗಿದೆ ಸರ್?
4 ಲಕ್ಷಕ್ಕಿಂತ ಜಾಸ್ತಿ ಇದೆ. ಈಗ ಇನ್ನು ಕರೆಕ್ಟ್ ಇನ್ಫಾರ್ಮೇಷನ್ ಅಂದರೂ ಇನ್ನು ಸರ್ವೆನಲ್ಲಿದೆ.
ಬೀದರ್ ಉತ್ತರ ಕ್ಷೇತ್ರದಾಗ ಎಷ್ಟು ಮನೆ ಹಾನಿ ಆಗಿದಾವ ಮತ್ತೆ ಎಷ್ಟು ಜಮೀನು ಹಾಳಾಗಿದೆ ಸರ್?
ಇಲ್ಲ, ಈಗ ಇದು ಇದು ನಾ ಈಗ ಸರ್ವೆ ಮಾಡ್ಲತ್ತೀನಿ. ಸರ್ವೆ ಆದ್ರ ಮೇಲೆ ಡಿಟೇಲ್ ಎಷ್ಟು ಮನೆ ಇದೆ, ಎಕ್ಸಾಂಪಲ್ ಎಲ್ಲ ವಿಲೇಜಸ್ನಲ್ಲಿ ಮಿನಿಮಮ್ 4ರಿಂದ 9 ಮನೆ ಸುಮಾರು ಕಡೆ ಡ್ಯಾಮೇಜ್. ಮೋಸ್ಟ್ಲಿ ಅರ್ಧ ಮನೆ ತುಂಬ ಡ್ಯಾಮೇಜ್ ಆಗಿದೆ. ಒಂದು ಯಾರ್ದು ಗೋಡಿ ಬಿದ್ದಿದೆ ಸ್ವಲ್ಪ ಸ್ವಲ್ಪ. ಆ ಥರ ಟೋಟಲಿ ಒಂದು ಎಲ್ಲ ವಿಲೇಜ್ನಲ್ಲಿ ಒಂದು 4ರಿಂದ 9.
ಎಷ್ಟು ಪರಿಹಾರ ಕೊಡ್ತಾ ಇದೆ ಸರ್?
ಸರ್, ಈಗ ಎಲ್ಲ ಮಳೆ ಎಲ್ಲ ನಿಂತಿದೆ ಸರ್. ಇನ್ನೂ ಕೂಡ ರೈತರ ಬೆಳೆ ಹಾನಿ ಸಂಬಂಧಪಟ್ಟಂಗ ಕೃಷಿ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಜಂಟಿಯಾಗಿ ಸರ್ವೆ ಕಾರ್ಯನ ಮಾಡ್ತಾ ಇಲ್ಲ ಇನ್ನೂವರೆಗೆ.
ಇಲ್ಲ, ಆಲ್ರೆಡಿ ಹೆಲ್ಪ್ ಲೈನ್ ಒಂದು ಸಪ್ರೇಟ್ ಮಾಡಿದ್ದಾರೆ. ಆ ಹೆಲ್ಪ್ ಲೈನ್ ನಂಬರ್ ಕೊಟ್ಟಿದ್ದಾರೆ. ಆ ಹೆಲ್ಪ್ ಲೈನ್ ಆಲ್ಸೋ ಅವರು ಅದರಲ್ಲಿ ತಿಳಿಸ್ಬೋದು. ಮತ್ತು ಡೈರೆಕ್ಟ್ NDRF ಅಂತ ಒಂದು ಸಿಸ್ಟಮ್ ಮಾಡಿದ್ದೆವು ಅದರಲ್ಲಿ. ಮತ್ತು ಈಗ ನನ್ನ ಜೊತೆಗೆ ಬಂದಿದ್ದೆ, ಅದು ಮೀಟಿಂಗ್ ಮಾಡ್ಲತ್ತೀನಿ. ಎಷ್ಟು ಸರ್ವೆ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಇದು ಎಲ್ಲ ನಾ ಸ್ವಂತ ಆದ್ರ ಮೇಲೆ ನಾ ಡೀಟೇಲ್ ಮಾಹಿತಿ ಕೊಡ್ತೀನಿ.
ಅಂದ್ರೆ ಹೆಲ್ಪ್ಲೈನ್ ಕರೆ ಮಾಡೋವರೆಗೂ ಸ್ಥಳಕ್ಕೆ ಭೇಟಿ ನೀಡಲ್ವಾ ಅಧಿಕಾರಿಗಳ ಅಂತ?
ಇಲ್ಲ, ಅಲ್ಲಿ ಸ್ವಲ್ಪ ಬಿಟ್ಟು ಯಾರು ಹೋಗಿದ್ದಾರೆ ಅವರು. ಇದರಲ್ಲಿ ಎರಡು ಮೂರು ಸ್ಕೀಮ್ ಇದೆ. ಸರ್ಕಾರದಿಂದ ಸಪ್ರೇಟ್ ಕೊಡ್ತಾರೆ. ಯಾರ್ದು ಇನ್ಶೂರೆನ್ಸ್ ಕಟ್ಟಿದ್ದಾರೆ ಅವರಿಗೆ ಇನ್ಶೂರೆನ್ಸ್, ಫುಲ್ ಇನ್ಶೂರೆನ್ಸ್ ಸ್ಯಾಂಕ್ಷನ್ ಆಗ್ತದೆ. ಹೆಲ್ಪ್ಲೈನ್ ಆಲ್ಸೋ ಅವರಿಗೆ ಯಾಕೆ ಕೊಟ್ಟಿದ್ದಾರೆ ಅಂದರು, ಯಾರ್ದು ಅಲ್ಲಿ ಬಂದಿಲ್ಲ ನಮ್ಮ ಹತ್ರ ಅಂತ ಅವರು ತಿಳಿಸ್ಬೇಕಂತ.